ಈ ರಾಜ್ಯದಲ್ಲಿ ನಡೀತಾ ಇರತಕ್ಕಂತ ಐತಿಹಾಸಿಕ ಕಾರ್ಯಕ್ರಮ ಆಗಿರ್ತಕ್ಕಂತಹ ಬಸವ ಸಂಸ್ಕೃತಿ ಅಭಿಯಾನ ಮೈಸೂರು ನಗರಕ್ಕೆ ಬಂದಿದೆ ಈ ಒಂದು ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಮೈಸೂರಿನ ಇನ್ಕಲ್ ಜನ್ ಜಂಕ್ಷನ್ ನಿಂದ ರಸ್ತೆ ಮುಖಾಂತರ ನಿವೇದನಗರ ಪಾರ್ಕ್ ಗೆ ಮೈಕ್ರಾಂಗ್ ಮುಖಾಂತರ ಆ ಪುತ್ಥಳಿಯ ನೋಡಿಗೆ ತೋ ತೆಗೆದುಕೊಂಡು ಬಂದು ಚಾಮುಂಡಿಪುರದಿಂದಲೂ ಸಹ ಇಲ್ಲಿಂದ ಕಾಲ್ನಡಿಗೆ ತಾತವರು ಅರವರು ಚಲಮೂರ್ತಿಗಳ ಎಲ್ಲ ದಿವ್ಯ ಸನ್ನಿಧ್ಯದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಬಹು ವಿಜನ ನಡೀತಾ ಇದೆ ಬಸವಣ ಶರಣರ ಅನುಯಾಯಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಬಸವಣ್ಣನ ತತ್ವವನ್ನ ವಿಶ್ವದ ಎಲ್ಲರಿಗೆ ಪ್ರಸರಿಸುವಂತಹ ಒಂದು ಕಾರ್ಯಕ್ರಮಕ್ಕೆ ಮೈಸೂರು ನಗರ ಇವತ್ತು ಚಾಲನೆ ಕೊಟ್ಟಿದೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲು ಸಹಕರಿಸಿದ ಸಮಾಜದ ಎಲ್ಲ ಬಂಧುಗಳಿಗೆ ಸಮಾಜ ಎಲ್ಲ ಕಾರ್ಯಕರ್ತರುಗಳಿಗೆ ಬಸವನ ಶರಣ ಎಲ್ಲರಿಗೂ ವೈಯಕ್ತಿಕವಾಗಿ ಬಸವಸಂಥಿ ಅಭಿಯಾನದ ಸದಸ್ಯನಾಗಿ ನಾನು ತುಂಬ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ ಸುತ್ತೂರು ಶ್ರೀಗಳು ಮುದ್ರ ನಿರ್ತರಾಗಿದ್ದ ಕಾರ್ಯಕ್ರಮಕ್ಕೆ ಅವರು ಯುಎಸ್ ಗೆ ಹೋಗಿದ್ದಾರೆ ಹಾಗಾಗಿ ಅವರದೇ ದಿವ್ಯ ಸಾನ್ನಿಧ್ಯದಲ್ಲಿ ಅವರದೇ ಮಠದಲ್ಲಿ ಅವರ ಅನುಪಸ್ಥಿತಿಯಲ್ಲಿ ತುಂಬಾ ಅದ್ಭುತವಾಗಿ ಈ ಭಾಗದ ಎಲ್ಲ ಪ್ರಮುಖ ಮಠಾಧಿಪತಿಗಳ ನೇತೃತ್ವದಲ್ಲಿ ಸುತ್ತೂರು ಶ್ರೀಗಳ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮ ನಡೀತಾ ಇದೆ